ಆತ್ಮೀಯರೇ, ನಮಸ್ಕಾರಗಳು. ನಾನು ಚಂದ್ರಶೇಖರ್ ಬಾಳೆ. Gramaswarajya Media ಗೆ ಸ್ವಾಗತ, ಸುಸ್ವಾಗತ. ನೀವು Gramaswarajya Media ಗೆ ಹೊಸಬರಾಗಿದ್ದಲ್ಲಿ ಕೆಳಗೆ ಕಾಣೋ ಸಬ್ಸ್ಕ್ರೈಬ್ ಬಟನ್ ಅನ್ನು ಒತ್ತಿ ಹಾಗೂ ಪಕ್ಕದಲ್ಲಿರೋ ಬೆಲ್ ಐಕಾನ್ ಅನ್ನು ಕ್ಲಿಕ್ ಮಾಡಿ. ಇದರಿಂದ ನಾವು ಮುಂದೆ ಅಪ್ಲೋಡ್ ಮಾಡುವ ವಿಡಿಯೋಗಳು ನಿಮಗೆ ನೋಟಿಫಿಕೇಶನ್ ಮುಖಾಂತರ. ತರಕಾರಿ ಕೃಷಿಯಿಂದಲೇ ಬದುಕು ಕಟ್ಟಿಕೊಂಡ ಯಲ್ಲಮ್ಮ ಮತ್ತು ನಿಂಗಣ್ಣ ದಂಪತಿಗಳು. ಯಾದಗಿರಿ ಜಿಲ್ಲೆಯ ಶಹಾಪುರ ತಾಲೂಕಿನ ಸೈದಾಪುರ ಗ್ರಾಮದ ಯಲ್ಲಮ್ಮ ಮತ್ತು ನಿಂಗಣ್ಣ ದಂಪತಿ ತಾವು ಹೊಂದಿರುವ 10 ಎಕರೆ ಜಮೀನಲ್ಲಿ ತರಕಾರಿ ಕೃಷಿ ಮಾಡಿ ನೆಮ್ಮದಿಯ ಬದುಕು ಕಟ್ಟಿಕೊಂಡಿದ್ದಾರೆ. ಅಕ್ಷರಸ್ಥರಲ್ಲದಿದ್ದರೂ ತಮ್ಮಲ್ಲಿರುವ ಕೃಷಿ ಆಸಕ್ತಿ ಮತ್ತು ವ್ಯಾವಹಾರಿಕ ಜಾಣ್ಮೆಯಿಂದ ಗಮನ ಸೆಳೆದಿದ್ದಾರೆ. ಪಿತ್ರಾರ್ಜಿತವಾಗಿ ಬಂದ 10 ಎಕರೆ ಜಮೀನಿನಲ್ಲಿ ತರಕಾರಿಯ ಹೊರತಾಗಿ ಬೇರೆ ಯಾವ ಕೃಷಿಯನ್ನು ಮಾಡಿದರೂ ಆರ್ಥಿಕ ಸ್ವಾವಲಂಬನೆ ಪಡೆಯುವುದು ಸುಲಭದ ಮಾತಲ್ಲ. ಏಕೆಂದರೆ ಸಣ್ಣ ಹಿಡುವಳಿದಾರರಲ್ಲಿ ಬಹುತೇಕರು ಎದುರಿಸುವ ಸಮಸ್ಯೆ ಇದು. ಇದು ಚೆನ್ನಾಗಿ ಅರ್ಥ ಮಾಡಿಕೊಂಡಿರುವ ಈ ದಂಪತಿ ಸಣ್ಣ ಕಾಲಾವಧಿಯಲ್ಲಿ ಕೈಗೆ ಫಸಲು ನೀಡುವ ತರಕಾರಿ, ಸೊಪ್ಪು ಬೆಳೆಸುವ ಮೂಲಕ ಮತ್ತು ಅದನ್ನು ಸ್ವತಃ ಸಮೀಪದ ಪಟ್ಟಣ ಮತ್ತು ಹೋಬಳಿ ಕೇಂದ್ರಗಳಿಗೆ ಒಯ್ದು ಅಲ್ಲಿಯೇ ರಸ್ತೆ ಬದಿಯಲ್ಲಿಟ್ಟು ಮಾರಾಟ ಮಾಡುವ ವ್ಯವಸ್ಥೆಯಡಿಯಲ್ಲಿ ಯಶಸ್ಸನ್ನು ಕಂಡಿದ್ದಾರೆ. ಇವರು ಎಲ್ಲ ಬಗೆಯ ತರಕಾರಿಗಳನ್ನು ಬೆಳೆಸುತ್ತಾರೆ. ಟೊಮೆಟೊ, ಬೆಂಡೆ, ಬದನೆ, ಸೌತೆ, ಚೌಳಿಕಾಯಿ, ಬೀನ್ಸ್, ಉಳ್ಳಾಗಡ್ಡಿ ಸೇರಿದಂತೆ ಹಲವಾರು ಬಗೆಯ ತರಕಾರಿಗಳು ಇವರ ತೋಟದಲ್ಲಿ ಇವೆ. ಇವರು ಕೆಲವೇ ಗುಂಟೆಗಳಲ್ಲಿ ತರಕಾರಿ ಬೆಳೆಸ್ತಾರೆ. ಅದನ್ನು ಕೂಡ ಹಂತ ಹಂತವಾಗಿ ಫಸಲು ಕೈಗೆ ಬರುವ ರೀತಿಯಲ್ಲಿ ಆಯೋಜಿಸಿಕೊಂಡಿದ್ದಾರೆ. ದಿನವಹಿ ಇವರು ಪೇಟೆಗೆ ತರಕಾರಿ ಒಯ್ದು ಮಾರಾಟ ಮಾಡ್ತಾರೆ. ವಾರದಲ್ಲಿ 3 ದಿನ ಶಹಾಪುರ ಪಟ್ಟಣದಲ್ಲಿ ಇವರು ತರಕಾರಿ ಮಾರಾಟ ಮಾಡಿದರೆ, ಇನ್ನುಳಿದ ದಿನಗಳಲ್ಲಿ ಸಮೀಪದ ಗ್ರಾಮ ಕೇಂದ್ರಗಳಾದ ಮತ್ತರಿಕೆ, ಮುಡುಬಾಳ ಮತ್ತು ಭೀಮರಾಯನಗುಡಿಗಳಲ್ಲಿ ತರಕಾರಿ ಮಾರಾಟ ಮಾಡ್ತಾರೆ. ಇನ್ನುಳಿದಂತೆ ಹತ್ತಿ ಬೆಳೆಯನ್ನು ಮಾಡಿದ್ದಾರೆ. ಹತ್ತಿ ಫಸಲು ಕಿತ್ತ ನಂತರದಲ್ಲಿ ಅಲ್ಲಿ ಸೊಪ್ಪು ಬೆಳೆಸ್ತಾರೆ. ರೊಟೇಷನ್ ಪದ್ಧತಿಯಲ್ಲಿ ಇವರು ಸೊಪ್ಪು, ತರಕಾರಿ ಬೆಳೆಸ್ತಾರೆ. ಒಂದು ಬಾರಿ ಹಾಕಿದ ತರಕಾರಿಯನ್ನು ಮತ್ತೊಮ್ಮೆ ಅದೇ ಜಾಗದಲ್ಲಿ ಬೆಳೆಸುವುದಿಲ್ಲ. ರೊಟೇಷನ್ ಪದ್ಧತಿಯಿಂದ ಉತ್ತಮ ಇಳುವರಿ ಸಿಗುತ್ತದೆ ಎಂಬುದು ಇವರ ಅಭಿಪ್ರಾಯ. ಕೃಷಿಗೆ ಹೆಚ್ಚಾಗಿ ಇವರು ಕುರಿ ಗೊಬ್ಬರ ಹಾಕ್ತಾರೆ. ಸ್ಥಳೀಯವಾಗಿ ಕುರಿ ಗೊಬ್ಬರ ಧಾರಾಳವಾಗಿ ಸಿಗುತ್ತೆ. ಕೆಲವೊಮ್ಮೆ ಫಸಲು ಕಡಿಮೆ ಬಂದಿದೆ ಎಂದೆನಿಸಿದರೆ DAP ಗೊಬ್ಬರವನ್ನು ಕೂಡ ಇವರು ಹಾಕ್ತಾರೆ. ಇವರು ಆಕಳನ್ನು ಸಾಕಿಲ್ಲ. ಬೋರ್ವೆಲ್ ನೀರೇ ಇವರ ಕೃಷಿಗೆ ಮೂಲಾಧಾರ. ನೀರನ್ನು ಹರಿಸುವ ಮೂಲಕ ಒದಗಿಸುತ್ತಾರೆ. ಡ್ರಿಪ್ ವ್ಯವಸ್ಥೆಯನ್ನು ಕೂಡ ಇವರು ಮಾಡಿಕೊಂಡಿಲ್ಲ. ಗಂಡ ಹೆಂಡತಿ ಇಬ್ಬರು ವರ್ಷಪೂರ್ತಿ ದುಡಿಮೆಯಲ್ಲಿ ತೊಡಗಿ ತರಕಾರಿ ಕೃಷಿಯಲ್ಲಿ ಅಭೂತಪೂರ್ವವೆನಿಸುವ ಸಾಧನೆಯನ್ನು ಇವರು ಮಾಡಿದ್ದಾರೆ. ದಿನವಹಿ ತರಕಾರಿ ಮಾರಾಟದಿಂದ ಇವರಿಗೆ 2000 ರು ಸಿಗುತ್ತದೆ. ಖರ್ಚು ಕಳೆದು ಸಾಕಷ್ಟು ಉಳಿತಾಯವೂ ಕೂಡ ಆಗುತ್ತೆ. ನಿರಂತರವಾಗಿ ಕೃಷಿ ಬದುಕಿನಲ್ಲಿ ತೊಡಗಿರುವ ಇವರಿಗೆ ನೆಮ್ಮದಿ ಇದೆ. ಆರ್ಥಿಕ ಸ್ವಾವಲಂಬನೆಯು ದೊರಕಿದೆ.
ಎಲ್ಲೂ ಸಾಲ ಮಾಡಿಲ್ಲ. ಮಕ್ಕಳು ಶಾಲೆಗೆ ಹೋಗ್ತಾ ಇದ್ದಾರೆ. ತಮಗೆ ಶೈಕ್ಷಣಿಕ ಸವಲತ್ತು ಸಿಗಲಿಲ್ಲವೆಂಬ ಕೊರಗು ಇವರಿಗಿದೆಯಾದರೂ ಅದರ ಬಗ್ಗೆ ಇವರು ಹೆಚ್ಚು ತಲೆ ಕೆಡಿಸಿಕೊಂಡಿಲ್ಲ. ತಮ್ಮಲ್ಲಿರುವ ಸಾಮರ್ಥ್ಯ, ವ್ಯಾವಹಾರಿಕ ಜಾಣ್ಮೆಯಿಂದ ಎಲ್ಲರೂ ಇವರತ್ತ ತಿರುಗಿ ನೋಡುವಂತೆ ಕೃಷಿ ಮತ್ತು ವ್ಯಾಪಾರದಲ್ಲಿ ತೊಡಗಿಸಿಕೊಂಡಿದ್ದಾರೆ. ಪ್ರಶಸ್ತಿ ಪುರಸ್ಕಾರಗಳ ಬಗ್ಗೆ ಇವರು ತಲೆ ಕೆಡಿಸಿಕೊಂಡಿಲ್ಲ. ರಾಯಚೂರಿನಲ್ಲಿ ಒಮ್ಮೆ ಸನ್ಮಾನ ಮಾಡಿ ಪ್ರಶಸ್ತಿ ಕೊಟ್ಟಿದ್ದರು. ಆದರೆ ಅದರ ವಿವರ ಇವರಲ್ಲಿ ಇಲ್ಲ. ಯಾವ ಪ್ರಶಸ್ತಿಯನ್ನು ಬಯಸದೆ ತಮ್ಮ ಕಾಯಕದಲ್ಲಿ ನಿರಂತರವಾಗಿ ತೊಡಗಿಸಿಕೊಂಡು ಬಂದಿರುವ ಈ ದಂಪತಿಯ ಸಾಧನೆ ವಿಶೇಷವಾದದ್ದು. ಕೈ ಕೆಸರಾದರೆ ಬಾಯಿ ಮೊಸರು ಎಂಬ ನಾಣ್ಣುಡಿಗೆ ಅನ್ವಯವಾಗುವಂತಿದೆ ಇವರ ಬದುಕು. ಬೆಳಗ್ಗೆ 4 ಗಂಟೆಗೆ ಎದ್ದು ತಮ್ಮ ಕಾಯಕದಲ್ಲಿ ತೊಡಗುವ ಇವರ ದಿನಚರಿ ವಿಶೇಷವಾದದ್ದು. ತರಕಾರಿಯನ್ನು ಕೊಯ್ದು ಬುಟ್ಟಿಗಳಲ್ಲಿ ತುಂಬಿಕೊಂಡು ನಗರ ಪಟ್ಟಣಗಳಿಗೆ ಒಯ್ದು ಮಾರಾಟ ಮಾಡ್ತಾರೆ. ಇವರ ಬಳಿ ತರಕಾರಿ ಖರೀದಿ ಮಾಡುವ ಕಾಯಂ ಗ್ರಾಹಕರಿದ್ದಾರೆ. ಹಾಗಾಗಿ ಮಾರ್ಕೆಟಿಂಗ್ ಸಮಸ್ಯೆ ಇಲ್ಲ, ಅನಾರೋಗ್ಯಕರ ಸ್ಪರ್ಧೆಯೂ ಇಲ್ಲ. ಹಾಗಾಗಿ ನೆಮ್ಮದಿಯ ಬದುಕು, ಸಂತೃಪ್ತಿ ಜೀವನ ಇವರಿಗೆ ಸಾಧ್ಯವಾಗಿದೆ. ಪ್ರತಿ ಹಳ್ಳಿಯಲ್ಲೂ ಇಂತಹದೊಂದು ಕೃಷಿ ವ್ಯವಸ್ಥೆಯನ್ನು ಆಸಕ್ತರು ಮಾಡಿಕೊಳ್ಳಬಹುದಾಗಿದೆ. ತಾವು ಬೆಳೆದದ್ದನ್ನು ತಾವೇ ಸ್ವತಃ ಮಧ್ಯವರ್ತಿಗಳಿಲ್ಲದೆ ಮಾರಾಟ ಮಾಡಿದಾಗ ಸಿಗುವ ಲಾಭದಾಯಕತೆ ಉತ್ತಮವಾಗಿರುತ್ತದೆ. ತರಕಾರಿ ಕೃಷಿಯಲ್ಲಿ ತೊಡಗಿಸಿಕೊಳ್ಳಲು ಇರುವವರಿಗೆ ಇವರು ಮಾದರಿಯಾಗಿದ್ದಾರೆ. ನಿಮಗೆ ಈ ವಿಡಿಯೋ ಇಷ್ಟ ಆಗಿದ್ದಲ್ಲಿ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಪಕ್ಕದಲ್ಲಿರೋ ಬೆಲ್ ಐಕಾನನ್ನು ಒತ್ತಿ. ಇದರಿಂದ ನಾವು ಮುಂದೆ ಅಪ್ಲೋಡ್ ಮಾಡುವಂತಹ ವಿಡಿಯೋಗಳು ನಿಮಗೆ ನೋಟಿಫಿಕೇಷನ್ ಮುಖಾಂತರ ಬಂದು ತಲುಪುತ್ತದೆ. ಧನ್ಯವಾದಗಳೊಂದಿಗೆ Gramaswarajya Media.